ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೀನಿ. ಏನು ಇದು ವಿಶೇಷ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮ ಅಂತಂದರೆ, ಆರೋಗ್ಯ ಎಲ್ರಿಗೂ ಬೇಕು, ಆಧ್ಯಾತ್ಮಿಕ ಬಹುಶಃ ಕೆಲವರಿಗೆ ಬೇಕು, ಹೀಗೆ ಒಂದು ಪರಿಕಲ್ಪನೆ ಇದೆ. ಕೆಲವರು ಮನಸ್ಸಲ್ಲಿ ಏನು ಅಂದ್ಕೊಂಡ್ಬಿಟ್ಟಿದ್ದಾರೆ, ಆಧ್ಯಾತ್ಮ ಅಂತಂದರೆ ಕೇವಲ ಒಂದು 50 ವರ್ಷ 60 ವರ್ಷ ಆದ ಮೇಲೆ ಮಾತ್ರ ಬೇಕು ಅನ್ನುವಂತಹ ಪರಿಕಲ್ಪನೆ ಇಷ್ಟು ದಿವಸ ಇತ್ತು ಬಂಧುಗಳೇ, 2020ರವರೆಗೆ. ಆದರೆ ನಮ್ಮ ಸುತ್ತಲೂ ನಡೆಯುವಂತಹ ವಿಶೇಷ ಕೌತುಕಗಳು, ಪ್ರವಾಹಗಳು, ಸಾಂಕ್ರಾಮಿಕ ರೋಗಗಳು ಇವೆಲ್ಲ ಮನುಷ್ಯನಿಗೆ ಏನು ಮಾಡ್ತಾ ಇದೆ ಅಂತಂದರೆ ತನ್ನ ಹಿಂದಿನ ಒಂದು ಜನ್ಮಗಳನ್ನು ಜ್ಞಾಪಿಸ್ತಾ ಇದೆ. ಪ್ರಕೃತಿಗೆ ಅದರದೇ ಅಂತಹ ಒಂದು ಚಾಟಿ ಇದೆ, ಬಿಡುತ್ತೆ. ಜನ ಎಲ್ಲಿವರೆಗೂ ಓಡ್ತಾರೋ ಓಡಲಿ ಓಡಲಿ ಅಂತಂದ್ಬಿಟ್ಟು ಅಲ್ಲಿಯವರೆಗೆ ಮನುಷ್ಯ ಮೆರಿತಾ ಹೋಗ್ತಾ ಇರ್ತಾನೆ. ಒಂದು ಹಂತವನ್ನು ತಲುಪಿದ ಮೇಲೆ ಅದು ಪ್ರಕೃತಿ ತನ್ನ ಚಾಟಿಯನ್ನು ಬೀಸಿ ತನ್ನ ಒಂದು ಅಸ್ತಿತ್ವವನ್ನು ತೋರಿಸ್ತಾ ಹೋಗ್ತಾ ಇದೆ. ಈಗ ನಾವು ಆ ಒಂದು ಹಂತವನ್ನು ತಲುಪಿದ್ದೀವಿ. ನಮ್ಮ ಸುತ್ತಲೂ ಕೂಡ ಒಂದು ಆಧ್ಯಾತ್ಮಿಕ ಶಕ್ತಿ ಇದೆ ಅಂತ ಈಗ ಚಿಕ್ಕ ಚಿಕ್ಕ ಹುಡುಗರು ಕೂಡ ಕಲಿತಾ ಇದ್ದಾರೆ. ಅವ್ರಿಗೂ ಕೂಡ ಅದರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗ್ತಾ ಇದೆ ಬಂಧುಗಳೇ. ನಾ ಹಿಂದೆ ಒಂದು ಎಪಿಸೋಡಲ್ಲಿ ಹೇಳ್ತಾ ಬಂದೆ ನಾನು ನಿಮಗೆ, ಒಂದು ಮ್ಯಾಗ್ನೆಟ್ಗಳು, ಎರಡು ಮ್ಯಾಗ್ನೆಟ್ ತಗೊಳ್ಳಿ, ವಿರುದ್ಧ ಆಕರ್ಷಣೆಯ ಎರಡು ಮ್ಯಾಗ್ನೆಟ್ಗಳನ್ನ ಹತ್ತಿರ ತಂದಾಗ ಬಲವಂತವಾಗಿ ಎಷ್ಟೇ ನೀವು ಸೇರಿಸೋಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅದು ದೂರ ದೂರ ಹೋಗುತ್ತೆ ವಿನಃ ಅದು ಜಾಯಿನ್ ಮಾಡೋಕ್ಕೆ ಆಗೋದಿಲ್ಲ. ಅಂದರೆ ಯಾವ ಒಂದು ಫೋರ್ಸು ಆ ಮಧ್ಯದಲ್ಲಿ ನಮ್ಮನ್ನು ತಡೆ ಮಾಡ್ತಾ ಇದೆ, ಅದನ್ನು ಯಾರಿಗಾರು ಎಕ್ಸ್ಪ್ಲೈನ್ ಮಾಡೋಕ್ಕಾಗತ್ತಾ? ಇಲ್ಲ. ಸೈಂಟಿಫಿಕ್ಕಾಗಿ ಓದಿರೋರು ಬೇರೆ ಬೇರೆ ಮ್ಯಾಗ್ನೆಟಿಕ್ ಫೀಲ್ಡು ಅದು ಇದು ಅಂತ ಹೇಳ್ತಾರೆ. ನಾನೊಬ್ಬ ಆರ್ಡಿನರಿ ರೈತ, ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದವನು. ಆ ಮ್ಯಾಗ್ನೆಟ್ ಹತ್ತಿರ ಬಂದರೂ ಕೂಡ ದೂರ ತಳ್ತಾ ಇದೆಯಲ್ಲ, ಯಾವ ಶಕ್ತಿ ಅಂತಂದರೆ ಅದಕ್ಕೆ ಜನಸಾಮಾನ್ಯರಿಗೆ ಉತ್ತರ ಸಿಗೋದಿಲ್ಲ. ಅದಕ್ಕೆ ನಾವೇನು ಹೇಳ್ಬಿಡ್ತೀವಿ, ಅದೇ ಒಂದು ದೈವಶಕ್ತಿ ಅಂತ ಹೇಳ್ತೀವಿ. ಅದಕ್ಕೆ ನಾವು ದೈವಶಕ್ತಿ ಅನ್ನೋ ಪದ ಉಪಯೋಗಿಸಲ್ಲ, ಅದನ್ನೇ ಕಾಸ್ಮಿಕ್ ಎನರ್ಜಿ ಅಂತ ಹೇಳ್ತಾ ಇದ್ದೀನಿ. ನಾನು ಒಬ್ಬ ಕಾಸ್ಮಿಕ್ ಎನರ್ಜಿಯನ್ನು ಉಪಯೋಗಿಸಿ ಹೀಲಿಂಗ್ ಮಾಡುವಂತಹ ತಜ್ಞನಾದುದರಿಂದ ನನ್ನ ಇಷ್ಟವಾದಂತಹ ಒಂದು ಸಬ್ಜೆಕ್ಟ್ ಅದು ಕಾಸ್ಮಿಕ್ ಎನರ್ಜಿ ಫೀಲ್ಡ್. ನಮಗೆ ಈ ವಿಶ್ವ ಬ್ರಹ್ಮಾಂಡ ಏನಿದೆಯಲ್ಲ, ಅದರ ಸುತ್ತಲೂ ಇರುವಂತಹ ಎಲ್ಲ ಶಕ್ತಿ ಕೂಡ ಕಾಸ್ಮಿಕ್ ಎನರ್ಜಿನೇ. ಯಾಕಂದರೆ ನಮ್ಮ ಒಂದು ಇಡೀ ಬ್ರಹ್ಮಾಂಡದಲ್ಲಿ ಒಂದು ಸ್ವಲ್ಪ ಭಾಗವನ್ನು ನೋಡಿದಾಗ ಮಾತ್ರ ನಮಗೆ ಆ ಒಂದು ಮಿಲ್ಕಿ ವೇ ಅಂತ ಏನು ಹೇಳ್ತೀವಲ್ಲ, ಅಲ್ಲಿ ಏನು ಕಾಣಿಸ್ತಾ ಇದೆ, ಒಂದು ಚಂದ್ರ, ಒಂದು ಭೂಮಿ, ಆಕಾಶ, ಸೂರ್ಯ ಕಾಣಿಸ್ತಾ ಇದೆ. ಈ ಥರ ಲಕ್ಷಾಂತರ ಸೂರ್ಯರು ಚಂದ್ರರು ಇದ್ದಾರೆ ಅಂತಂದ್ಬಿಟ್ಟು ವಿಜ್ಞಾನಿಗಳು ಹೇಳ್ತಾರೆ. ನಾವು ಬೇಡ, ಯಾಕಂದರೆ ನಾವು ಅದು ನೋಡೋಕ್ಕೆ ಸಾಧ್ಯನೂ ಇಲ್ಲ, ಅದರ ಪರಿಕಲ್ಪನೆ ನಮಗೆ ಸದ್ಯಕ್ಕೆ ಬೇಡ, ಅದನ್ನು ಬುದ್ಧಿವಂತರಿಗೆ ಬಿಟ್ಟುಬಿಡೋಣ. ನಮ್ಮ ಗಮನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಯಾವ ವಯಸ್ಸಿನಲ್ಲಿ ಬೇಕು ನೋಡಿ. ನಮಗೆ ಮಗು ಪ್ರಾರಂಭವಾದ ಝೀರೋ ವಯಸ್ಸಿನಿಂದ ನಮಗೆ ಆಧ್ಯಾತ್ಮಿಕ ಬೇಕು ಬಂಧುಗಳೇ. ಯಾಕಂದರೆ ಆಧ್ಯಾತ್ಮ ಆರೋಗ್ಯ ಅನ್ನೋದು ಕೂಡ ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಆವಾಗಲೇ ಹೇಳಿದೆ. ಎರಡು ಕೂಡ ಒಂದಕ್ಕೆ ಒಂದು ಪೂರಕ, ಒಂದು ಬಿಟ್ಟು ಮತ್ತೊಂದು ಇಲ್ಲ. ಅದು 60 ವರ್ಷ ಆದಮೇಲೆ ಮಾಡೋದಲ್ಲ, ಮುಂಚೆನೇ ಮಾಡೋವಂಥದ್ದು. ಹಾಗಾದರೆ ಹೇಗೆ ಈಗ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕಾದ್ರೆ ಈ ಒಂದು ವಿಶ್ವಶಕ್ತಿ ನಮಗೆ ಹೇಗೆ ಅನುಕೂಲ ಮಾಡುತ್ತೆ ನೋಡಿ. ಯಾವಾಗಲೂ ವಿಶ್ವದಲ್ಲಿ ಯಾವುದೇ ಒಂದು ಶಕ್ತಿಯಲ್ಲಿ ಡಿಸೀಸ್ ಅಂತಂದ್ರೆ ಅರ್ಥ ಏನು ಅಂತಂದರೆ ವೈಪರೀತ್ಯ. ಯಾವಾಗ ನಮ್ಮ ದೇಹದಲ್ಲಿರುವಂತಹ ಒಂದು ಶಕ್ತಿ, ಚೇತನ ಶಕ್ತಿಯಲ್ಲಿ ಆ ವೈರುಧ್ಯನವನ್ನು ಕಾಣ್ತೀವೋ ಅದನ್ನು ನಾವು ಬ್ಯಾಲೆನ್ಸಿಂಗ್ ಮಾಡಿದಾಗ ನಮಗೆ ಆರೋಗ್ಯ ಸರಿಯಾಗಿರುತ್ತೆ. ಈಗ ಹೊಟ್ಟೆ ತುಂಬ ಊಟ ಮಾಡಿರ್ತೀವಿ, ಏನಾಗುತ್ತೆ ನೆಕ್ಸ್ಟು? ಹೊಟ್ಟೆ ಭಾರ ಆಗಿರುತ್ತೆ. ಹೊಟ್ಟೆ ತುಂಬ ಊಟ ಮಾಡಿ ಹೊಟ್ಟೆ ಉಬ್ಬರ ಬಂದು ಅವನು ಸ್ಟಮಕ್ಕಲ್ಲಿ ಏನಾದ್ರು ತೊಂದರೆ ಬಂದಿರೋಂತಹ ಮನುಷ್ಯನಿಗೆ ಅವನ ಮನಸ್ಸಿಗೆ ಆರೋಗ್ಯವಾಗಬೇಕಾದ್ರೆ ಏನು ಮಾಡಬೇಕು? ಬ್ಯಾಲೆನ್ಸಿಂಗ್ ಆಗಬೇಕು, ಅದು ಹದಕ್ಕೆ ಬರಬೇಕು. ಹಾಗಾದ್ರೆ ಏನು ಮಾಡಬೇಕು? ಸಾಕಷ್ಟು ಫೀಲ್ಡ್ಗಳಿದೆ ಬಂಧುಗಳೇ. ಒಂದು ನೀರಿನಿಂದ ಕಾಸ್ಮಿಕ್ ಎನರ್ಜಿ ನಾವು ಮಾಡ್ಬೋದು. ಹೇಗೆ ನೋಡಿ, ಎಷ್ಟೋ ಜನ ಹೀಲರ್ಗಳು ನೋಡಿ ಅಥವಾ ಆಧ್ಯಾತ್ಮಿಕ ಗುರುಗಳು ನೋಡಿ, ಅವ್ರು ಏನೇ ಹೀಲ್ ಮಾಡಬೇಕಾದ್ರೂ ಕೂಡ ನೀರನ್ನು ಕೈನಲ್ಲಿ ಇಟ್ಕೊಂಡಿರ್ತಾರೆ, ನೀರನ್ನು ಪ್ರೋಕ್ಷಣೆ ಮಾಡ್ತಾರೆ, ಅಥವಾ ನೀರನ್ನು ಮಂತ್ರಿಸಿ ಕೊಡ್ತಾರೆ, ಅಥವಾ ನೀರಿನಲ್ಲಿ ಸ್ನಾನ ಮಾಡು ಅಂತ ಹೇಳ್ತಾರೆ. ಹಾಗೆ ನೀರು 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 ಎಲ್ಲ ಕಡೆ ಇದೆ. ಹಾಗೆ ನೀರಿನಲ್ಲಿ ಏನಿದೆ? ನೀರು ಕೂಡ ಕಾಸ್ಮಿಕ್ ಎನರ್ಜಿನ ಬಹಳ ಈಸಿಯಾಗಿ ಹೀರಿಕೊಳ್ಳುವಂತಹ ಒಂದು ಗುಣವನ್ನು ಆ ನೀರು ಹೊಂದಿದೆ. ಇಡೀ ಬ್ರಹ್ಮಾಂಡದಲ್ಲಿ ಮುಕ್ಕಾಲು ಭಾಗ ನೀರಿದೆ, ನಮಗೆಲ್ಲ ಗೊತ್ತಿದೆ ಭೂಲೋಕದಲ್ಲಿ. ಆದ್ದರಿಂದ ಆ ನೀರಿನಲ್ಲಿರುವಂತಹ ಶಕ್ತಿಯ ವಿಶೇಷಗಳೇ ತುಂಬ ಆಶ್ಚರ್ಯ ಬರುತ್ತೆ ಬಂಧುಗಳೇ. ವೈಜ್ಞಾನಿಕವಾಗಿ ಕೂಡ ಈಗ ನೀರನ್ನು ಕೆಲವು ಸಂಶೋಧನೆಗಳಿಗೆ ಒಳಪಡಿಸಿದಾಗ, ಕೆಲವು ಮಂತ್ರಗಳನ್ನು ಚಾಂಟ್ ಮಾಡಿದಾಗ ಆ ನೀರಿನಲ್ಲಿರುವಂತಹ ಅಣುಗಳಿರುತ್ತಲ್ಲ, H2O, hydrogen and oxygen, ಅದರ ಒಂದು ಏನೋ ಒಂದು ಕೋನಗಳು ಹೇಳ್ತಲ್ಲ, ಅದು ಕೂಡ ವ್ಯತ್ಯಾಸ ಆಗೋದನ್ನು ವಿಜ್ಞಾನಿಗಳೇ ಒಪ್ಪಿಕೊಂಡಿದ್ದಾರೆ. ಅದನ್ನು ಬೈದಾಗ ನೀರು ಅದರಲ್ಲಿರುವಂತಹ ಗುಣಗಳು ಬದಲಾವಣೆ ಆಗುತ್ತೆ. ಹೀಗೆ ಅದರಲ್ಲಿರೋ ಶಕ್ತಿಗಳನ್ನು ಕೂಡ ನಮ್ಮ ಮನಸ್ಸಿಂದ ನಾವು ಚೇಂಜ್ ಮಾಡ್ಬೋದು. ಹೀಗೆಲ್ಲ ವಿಶ್ಲೇಷಣೆಗಳನ್ನು ವೈಜ್ಞಾನಿಕವಾಗಿ ಪ್ರೂವ್ ಮಾಡಿದ್ದಾರೆ ಈಗ. ಅಂದಮೇಲೆ ನೀರಿನಿಂದ ಕೂಡ ನಮ್ಮ ಆರೋಗ್ಯವನ್ನು ಸುಧಾರಿಸಬಹುದು. ಅದಕ್ಕೋಸ್ಕರನೇ ಅದು ಗೊತ್ತಿಲ್ಲದೆ ನಾವೇನು ಮಾಡ್ತೀವಿ, ನೀರು ಜಾಸ್ತಿ ಕುಡೀರಿ ಅಂತ ಅಡ್ವೈಸ್ ಮಾಡ್ತಾ ಹೋಗ್ತೀವಿ. ಇಲ್ಲಿ ಜಾಸ್ತಿ ಕುಡಿಯೋದು ಕಡಿಮೆ ಕುಡಿಯೋದು ಅಲ್ಲ, ನಮ್ಮ ಆರೋಗ್ಯವನ್ನು ಸುಧಾರಿಸಬೇಕಾದರೆ ದೇಹಕ್ಕೆ ನೀರು ಅವಶ್ಯಕ ಅಷ್ಟೇ, ಅಲ್ಲಿಗೆ ಫುಲ್ ಸ್ಟಾಪ್. ಅಂದರೆ ನೀರು ಬೇಕು ಅಂದಮೇಲೆ ಆವಾಗ ಅರ್ಥ ಮಾಡಿಕೊಳ್ಳು, ನೀರು ಕಡಿಮೆ ಆದಾಗ ನಮಗೆ ತೊಂದರೆ ಬರುತ್ತೆ, ನೀರು ಜಾಸ್ತಿ ಆದಾಗಲೂ ಕೂಡ ತೊಂದರೆ ಬರುತ್ತೆ. ಆದ್ದರಿಂದ ಬ್ಯಾಲೆನ್ಸಿಂಗ್ ಆಗಿ ನಮ್ಮ ದೇಹ ಕೇಳಿದಷ್ಟು ನೀರು ಕೊಡಬೇಕು, ಆಗ ಆರೋಗ್ಯ ಸುಧಾರಿಸುತ್ತೆ. ನೀರಾಯಿತು. ನೆಕ್ಸ್ಟ್ ಏನು? ವೈಬ್ರೇಷನ್. ನಮ್ಮ ದೇಹದ ವೈಬ್ರೇಷನಿಂದ ನಾವು ಆರೋಗ್ಯ ಸರಿ ಮಾಡಬಹುದಾ? ಖಂಡಿತ ಮಾಡಬಹುದು ಬಂಧುಗಳೇ. ಕಾಸ್ಮಿಕ್ ಹೀಲರಾಗಿ ನಾನು ಮಾಡ್ತಾ ಇರೋದು ಅದೇನೆ. ನೋಡಿ, ಇವಾಗ ಒಂದು ವ್ಯಕ್ತಿ ಯಾವುದೋ ಒಂದು ತೊಂದರೆಯಿಂದ ಬಳಲ್ತಾ ಇರ್ತಾನೆ. ಅವನು ಮಾನಸಿಕವಾಗಿ ಒಂದು ರೀತಿಯ ಏರುಪೇರಾಗಿರುತ್ತೆ, ಒಂದು ರೀತಿಯ ಭಯದ ವಾತಾವರಣ ಇರುತ್ತೆ ಅವನಿಗೆ. ಮೈಕೈ ನೋವು, ಕಾಲು ನೋವು ಏನೇನೋ ಇರುತ್ತೆ. ಅವನು ಎಲ್ಲ ಥರದ ಔಷಧಿಗಳನ್ನು ಮಾಡಿರ್ತಾನೆ, ಎಲ್ಲ ಡಾಕ್ಟ್ರುಗಳ ಹತ್ರ ಹೋಗಿರ್ತಾನೆ, ಪ್ರತಿಯೊಂದು ಮಾಡಿರ್ತಾನೆ.
ಆದರೆ ಅವನೇನು ಮಾಡಿರ್ತಾನೆ, ಫಿಸಿಕಲ್ಲಾಗಿ ದೈಹಿಕವಾಗಿ ಏನು ಮಾಡಬೇಕೋ ಎಲ್ಲ ಟ್ರೀಟ್ಮೆಂಟ್ಗಳನ್ನು ಮಾಡಿರ್ತಾನೆ. ಆದರೆ ಮಾನಸಿಕವಾಗಿ ಅವನ ಮನಸ್ಸಲ್ಲಿ ಏನು ಭಾವನೆಗಳು ಬರ್ತಾ ಇರ್ತಲ್ಲ, ಅದಕ್ಕೆ ನೀರೆರೆದು ಪೋಷಿಸ್ತಾ ಇರ್ತಾನೆ ಬಂಧುಗಳೇ. ಮನಸ್ಸಲ್ಲಿ ಏನಾಗಿರುತ್ತೆ, ಅಯ್ಯೋ ನಾ 70 ವರ್ಷ ಆಯಿತು, ನನಗೆ ಗೂರ್ಲು, ನನಗೆ ಕೆಮ್ಮು, ಎಲ್ಲ ಔಷಧಿಗಳನ್ನು ಮಾಡಿದೆ, ಏನೂ ಉಪಯೋಗ ಆಗಲಿಲ್ಲ, ನನಗೆ 70 ವರ್ಷ ಆಯಿತು, ಇನ್ನೆಲ್ಲಿ ಗುಣ ಕಾಣುತ್ತೆ, ಎಷ್ಟೋ ಜನ ಇದೇ ಥರ ಸಫರ್ ಮಾಡ್ತಾಯಿದ್ದಾರೆ. ಅವನ ಮೈಂಡಲ್ಲಿ ಬರೀ ನೆಗೆಟಿವ್ ಥಾಟ್ಸೇ ಬರ್ತಾ ಇರುತ್ತೆ. ನಾನು ಆವಾಗಲೇ ಒಂದು ಎಪಿಸೋಡಲ್ಲಿ ಹೇಳಿದೆ, ಯಾವ ಒಂದು ಆಲೋಚನೆ ನಮ್ಮ ಮನಸ್ಸಿನಲ್ಲಿ ಬರುತ್ತೋ ಅದಕ್ಕೆ ಥಾಟ್ ಪ್ಯಾಟರ್ನ್ ಅಂತ ಹೇಳ್ತೀವಿ. ಅದಕ್ಕೆ ಒಂದು ಶಕ್ತಿ ಇರುತ್ತೆ, ಅದಕ್ಕೆ ಒಂದು ವೈಬ್ರೇಷನ್ ಇರುತ್ತೆ. ಒಂದೇ ಮನೆಯಲ್ಲಿ ಬೇರೆ ಬೇರೆ ರೂಮಲ್ಲಿ 5 ಜನ ಇದ್ದು ಒಬ್ಬರಿಗೆ ಒಬ್ಬರು ಮಾತಿನಲ್ಲಿ ಸಂವಹನ ಮಾತಾಡದೇ ಇದ್ದರೂ ಕೂಡ ಮನಸ್ಸಿನಲ್ಲಿ ಅವರು ಮಾತಾಡ್ಕೋತಾರಲ್ಲ, ಆ ಭಾವನೆಗಳು ಒಬ್ಬರಿಂದ ಒಬ್ಬರಿಗೆ ತಲುಪುತ್ತವೆ. ಆ ಒಂದು ಆಧಾರದ ಮೇಲೆ ನಮ್ಮ ಮನಸ್ಸಿನ ಮೇಲೆ ನಾವು ಅನ್ಕೋತಾ ಇರ್ತೀವಲ್ಲ, ನನಗೆ ಕಾಯಿಲೆ ಗುಣ ಆಗೋದಿಲ್ಲ, ನನಗೆ ದಮ್ಮಿದೆ, ಕಾಲು ನೋವಿದೆ, ಪ್ಯಾರಾಲಿಸಿಸ್ ಆಗಿದೆ, ಇನ್ನೆಲ್ಲಿ ಗುಣ ಆಗುತ್ತೆ, ಯಾವ ಔಷಧಿನೂ ನನಗೆ ಗುಣ ಮಾಡಲ್ಲ. ಆ ನೆಗೆಟಿವ್ ಥಾಟ್ಗೆ ನಾವು ಬೆಳಕು ಚೆಲ್ಲಿದಾಗ ಅದು ಬೆಳೆದು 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 ಏನಾಗುತ್ತೆ, ನಿಮಗೆ ದೇವಲೋಕದಿಂದ ಅಮೃತವನ್ನು ತಂದುಕೊಟ್ಟರೂ ಕೂಡ ಯಾವುದೇ ಒಂದು ಕಾಯಿಲೆ ಗುಣ ಆಗೋದಿಲ್ಲ ಬಂಧುಗಳೇ. ಅದಕ್ಕೆ ಏನು ಮಾಡಬೇಕು, ಆಧ್ಯಾತ್ಮಿಕದ ಒಂದು ಲೇಪ ನಮ್ಮ ಮನಸ್ಸಿಗೆ ಬೇಕು. ಹೌದು, ನನಗೆ 70 ವರ್ಷ ವಯಸ್ಸಾಗಿದೆ, ನನಗೆ ಈಗ ಗೂರ್ಲು ಕೆಮ್ಮು ಬಂದಿದೆ, ನಾ ಏನು ಮಾಡಬೇಕು, ಸ್ವಲ್ಪ ಕ್ಷಣ ನಮ್ಮ ಔಷಧಿ ಮಾತ್ರೆಗಳನ್ನು ಬಿಟ್ಟು ಸ್ವಲ್ಪ ನನ್ನ ಮನಸ್ಸು ಸ್ಥಿತಿಗಡೆ ಗಮನ ಕೊಡೋಣ. ನಾವು ತಗೋತಿರುವಂಥ ಆಹಾರ, ನೀರು ಸರಿಯಾಗಿ ತಗೋತಾ ಇದ್ದೇನೆ, ನಿದ್ದೆ ಚೆನ್ನಾಗಿ ಮಾಡ್ತಾ ಇದ್ದೇನೆ, ನನ್ನ ಆಲೋಚನೆ ತರಂಗಗಳು ಏನು ಬರ್ತಾಯಿದೆ, ಈ ವಯಸ್ಸಿಗೆ ತಕ್ಕಂಗೆ ಇದೆಯಾ, ಅಥವಾ ನಾನು 30-40 ವರ್ಷದ ಒಂದು ಯುವಕನ ಥರ ನಾನು ಆಸ್ತಿಗೋಸ್ಕರ ಹೋರಾಡ್ತಾ ಇದ್ದೇನೆ, ಅಥವಾ ಅಕ್ಕಪಕ್ಕದವ್ರ ಮೇಲೆ ದ್ವೇಷ ಸಾಧಿಸ್ತಾ ಇದ್ದೇನೆ. ಇದು ಆಧ್ಯಾತ್ಮಿಕದ ತಳಹದಿ. ನಮ್ಮ ಜೀವನದಲ್ಲಿ ನಾವು ನಡ್ಕೊಂಡು ಹೋಗಬೇಕಾದಂತಹ ಹಾದಿಯ ಬಗ್ಗೆ ನಾವು ಒಂದು ಕ್ಷಣ ಆಲೋಚನೆ ಮಾಡಬೇಕು. ನಮ್ಮ ಮೈಂಡಿನಲ್ಲಿ ಯಾವ ಥರ ಆಲೋಚನೆ ಬರ್ತಾಯಿದೆ, ನಾನು ಮಾಡ್ತಾ ಇರೋದು ಕರೆಕ್ಟಾಗಿದೆಯಾ, ನನಗೆ 70-80 ವಯಸ್ಸಾದರೂ ಕೂಡ ನಾನು ಚಿಕ್ಕ ಹುಡುಗ ಹುಡುಗಿ ಥರ ನಾನು ಬಿಹೇವ್ ಮಾಡ್ತಾ ಇದ್ದೀನ, ಅವರ ಆಸೆ ಥರ ನಾನು ಇರಬೇಕು ಅಂತ ಬಯಸ್ತಾ ಇದ್ದೇನೆ ನಾನು. ಇದನ್ನೆಲ್ಲ ಆಲೋಚನೆ ಮಾಡಿದಾಗ ನಮ್ಮ ಕಾಯಿಲೆಗೆ ನಮಗೆ ಒಂದು ರೂಪ ಗೊತ್ತಾಗುತ್ತೆ, ಕಾರಣ ಕೂಡ ಗೊತ್ತಾಗುತ್ತೆ ಬಂಧುಗಳೇ. ಅಷ್ಟೇ ಅಲ್ಲ, ಮಾನಸಿಕವಾಗಿ ನಾವು ದೃಢರಾದಾಗ, ಮಾನಸಿಕ ಸಂಕಲ್ಪ ಮಾಡಿಕೊಂಡಾಗ ನಮ್ಮ ದೇಹದ ಈ ಡಿಸೀಸ್ ಅಂತ ಏನಿದೆಯಲ್ಲ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಕಾಯಿಲೆ ಕಡಿಮೆ ಮಾಡೋಕ್ಕೆ ನೀರೇ ಸಾಕು, ಅಥವಾ ಒಂದು ಕೆಮಿಕಲ್ಲೇ ಸಾಕು, ಅಥವಾ ವೈಬ್ರೇಷನ್ ಎನರ್ಜಿನೇ ಸಾಕು, ಅಥವಾ ಮೆಡಿಟೇಷನ್ನೇ ಸಾಕು, ಅಥವಾ ಇವೆಲ್ಲವೂ ಕೂಡ ಬೇಕು. ಆದರೆ ಕರೆಕ್ಟಾಗಿ ನಾವು ಅರ್ಥ ಮಾಡ್ಕೊಂಬಿಟ್ರೆ ನಮ್ಮ ಮನೋಬಲದಿಂದ ನಮ್ಮ ಕಾಯಿಲೆಗಳನ್ನು ನಾವೇ ಗುಣ ಮಾಡ್ಕೋಬಹುದು. ಉದಾಹರಣೆ, ಕೆಲವೊಬ್ಬರಿಗೆ ಯಾರೋ ಕೆಮ್ಮು ಬಂದಿರುತ್ತೆ, 10-15 ದಿವಸ ಅಥವಾ ಒಂದು ತಿಂಗಳ ಕಾಲ ಸತತವಾಗಿ ಕೆಮ್ಮಿನ ಔಷಧಗಳನ್ನು ತೊಗೊಂಡಿರ್ತಾರೆ, ಆದರೂ ಕೂಡ ಗುಣ ಆಗೋದಿಲ್ಲ.
ಕಂಡವರ ಬಳಿಯಲ್ಲೇ ಹೇಳ್ತಾ ಇರ್ತಾರೆ, ಒಂದು ತಿಂಗಳಿಂದ ಕೆಂಬಂತು ಕೆಂಬಂತು, ಹೋಗಲಿಲ್ಲ ಹೋಗಲಿಲ್ಲ. ಒಂದು ದಿವಸ ಇದ್ದಕ್ಕಿದ್ದಾಗೆ ಕಡಿಮೆ ಆಗಿಬಿಟ್ಟಿರುತ್ತೆ, ಮರ್ತೇ ಹೋಗಿರುತ್ತೆ ಅದ್ರ ಬಗ್ಗೆ. ಹ್ಯಾಕೆ ಕಡಿಮೆ ಆಯಿತು ಅವ್ರಿಗೆ ಗೊತ್ತಿರೋದಿಲ್ಲ. ಔಷಧಿಯಿಂದ ಖಂಡಿತ ಅಲ್ಲ, ಯಾಕಂದರೆ ಔಷಧಿಯ ಪರಿಣಾಮ ಕೇವಲ ಟೆಂಪರರಿ ಆ ಟೈಮಲ್ಲಿ ಅಷ್ಟೇ. ವಿಷದ ಪರಿಣಾಮ ಮಾತ್ರ ಪರ್ಮನೆಂಟ್ ವಿನಃ ಯಾವುದೇ ಔಷಧಿ ತೊಗೊಂಡ್ರೆ ಸ್ಲೋ ಪಾಯ್ಸನ್ ಅದು ದೇಹಕ್ಕೆ ಹೋಗಿರುತ್ತೆ ವಿನಃ ಅದು ನಮ್ಮ ಬ್ರೈನ್ಗೆ ಹೋಗಿ ಕೆಲವೊಂದು ಪ್ರಚೋದನಾತ್ಮಕ ಅಂಶಗಳನ್ನು ಪ್ರಚೋದನೆ ಮಾಡಿ ಅದು ಆ ನೋವನ್ನು ಕಡಿಮೆ ಮಾಡಿರುತ್ತೆ ಅಷ್ಟೇ. ಹಾಗಾಗಿ ನಮ್ಮ ದೇಹ ಡಿಸೀಸಿಂದ ಗುಣಮುಕ್ತರಾಗಬೇಕಾದ್ರೆ ನಮ್ಮ ಮನೋಸ್ಥಿತಿ ಬಹಳ ಮುಖ್ಯ. ನಿಮಗೆ ಎಷ್ಟೇ ಅನುಭವ ಇರಲಿ, ನಿಮ್ಗೆ ಆವಾಗಲೇ ಹೇಳಿದೆ, ನಮಗೆ ಒಬ್ಬ ಪೆದ್ದ ಎಷ್ಟೇ ಆದರೂ ಕೂಡ ಪಾಠ ಕಲಿಯೋದಿಲ್ಲ. ಅಂತಹ ಗುಂಪಿಗೆ ಸಾಮಾನ್ಯವಾಗಿ ಎಲ್ಲರೂ ಸೇರ್ತಾರೆ. ಪೆದ್ದರು ಅಂದರೆ ಯಾವ ಥರದಲ್ಲಿ ಅಂತಂದರೆ ಅವರು ಔಷಧಿ ತೊಗೊಂಡಿರ್ತಾರೆ, ಗುಣ ಆಗೋದಿಲ್ಲ. ಯಾಕಂದರೆ ಅದ್ರ ಬಗ್ಗೆ ನಂಬಿಕೆನೇ ಇರೋದಿಲ್ಲ ಅವ್ರಿಗೆ. ನಾವು ಔಷಧಿ ತೊಗೋತಾ ಇದ್ದೀನಿ, ನನ್ನ ಕಾಯಿಲೆ ಗುಣ ಆಗ್ತಾಯಿದೆ, ನಂಬಿಕೆನೇ ಇರಲ್ಲ. ಸುಮ್ಮನೆ ಏನೋ ಮಾಡಬೇಕೋ ಮಾಡಿರ್ತಾರೆ, ಹಾಗಾಗಿ ಗುಣ ಕಾಣಲ್ಲ. ಸ್ವಲ್ಪ ಬುದ್ಧಿವಂತ ಏನು ಮಾಡ್ತಾನೆ, ಓ ಪರವಾಗಿಲ್ಲ ಇದನ್ನು ತೊಗೊಂಡೆ, ಸ್ವಲ್ಪ ಹೆಲ್ಪ್ ಆಯಿತು, ಇನ್ನೊಂದು ಸ್ವಲ್ಪ ತೊಗೋಣ. ಅವರು ಎರಡನೇ ಗುಂಪಿಗೆ ಸೇರಿದವರು. ಮೂರನೇ ಗುಂಪವ್ರು ಏನು ಮಾಡ್ತಾರೆ, ಓ 10 ಜನ ಅದಂತೂ ಮಾಡಿದ್ದಾರೆ, ಅವರು ಗುಣ ಆಗಿದೆ, ನನಗೂ ಗುಣ ಆಗ್ಬೋದು ಅಂತ. 3 ಜನ ಜೀವನದಲ್ಲಿ ಫೇಲ್ಯೂರ್ ಆಗ್ಬೋದು ಬಂಧುಗಳೇ. ಆದರೆ ನಾಲ್ಕನೆಯ ಒಂದು ಗುಂಪಿದೆ, ಜ್ಞಾನಿಗಳು. ಅವ್ರೇನು ಮಾಡ್ತಾರೆ, ಸ್ವಲ್ಪ ಆಧ್ಯಾತ್ಮಿಕತೆ ಕಡೆ ಗಮನ ಕೊಡ್ತಾರೆ. ನನ್ನ ಫ್ಯಾಮಿಲಿ ಹಿಸ್ಟ್ರಿ ಏನು, ನಮಗೆ ಈ ಕಾಯಿಲೆ ಬರೋಕ್ಕೆ ಕಾರಣವೇನು, ನಾನು ನನ್ನ ಔಷಧದಲ್ಲಿ ಏನಾದ್ರು ಮೂಲ ಬದಲಾವಣೆ ಮಾಡ್ಕೊಂಡಿದ್ದೀನ ಅಥವಾ ಸುಮ್ಮನೆ ಅದನ್ನೇ ಫಾಲೋ ಮಾಡ್ತಾಯಿದ್ದೀನ. ಅಪ್ಪ ಹಾಕಿದ ಆಲದ ಮರ ಅಂದ್ಬಿಟ್ಟು ಅದೇ ಬೆಳಗ್ಗೆ ಮುದ್ದೆ ತಿನ್ನು, ಅದೇ ಸಾರು ತಿನ್ನು, ಅದೇ ಮೊಸರು ತಿನ್ನು, ಅದೇ ಟೀ ಕುಡಿ, ಇಷ್ಟೇ ಮಾಡ್ತಾಯಿದ್ವಿ. ಯಾಕಂದರೆ ನಮ್ಮ ಜೀವನದಲ್ಲಿ ಬದಲಾವಣೆ ತಂದೇ ಇಲ್ಲ. ಒಂದು ಗಾದೆ ಇದೆ, ಬದಲಾವಣೆ ಜಗದ ನಿಯಮ. ನಮ್ಮ ದೇಹದಲ್ಲಿ ಏರುಪೇರಾದಾಗ ನಾವು ಯಾವುದಾದ್ರು ಒಂದು ಬದಲಾವಣೆಗೆ ನಾವು ದೇಹವನ್ನು ಒಗ್ಗಿಸ್ಕೋಬೇಕು. ಇಲ್ಲ ಅಂತಂದು ಏನಾಗುತ್ತೆ, ಅದೇ ರೀತಿಯ ಕಷ್ಟಗಳನ್ನು ನಾವು ಅನುಭವಿಸ್ತಾನೇ ಇರ್ತೀವಿ. ನಾವು ಯಾವಾಗ ನಾವು ಬದಲಾವಣೆಗೆ ನಮ್ಮ ಮನಸ್ಸನ್ನು ಒಳಪಡ್ತೀವಿಯೋ ಆವಾಗ ಮಾತ್ರ ನಮ್ಮ ಆರೋಗ್ಯ ಸುಧಾರಿಸುತ್ತೆ ಬಂದೋಳೆ. ಇತ್ತೀಚೆಗೆ ಒಬ್ಬರು ವ್ಯಕ್ತಿ ನನಗೆ ಫೋನ್ ಮಾಡಿ ಹೇಳಿದ್ರು. ಅವರು ಹುಬ್ಬಳ್ಳಿ ಈ ಕಡೆ ಇರೋಂತಹ ಒಂದು ಹೆಣ್ಣು ಮಗಳು ತಿರುಪತಿಗೆ ಹೋಗಿ ಸೆಟ್ಲಾಗಿರ್ತಾಳೆ. ಅಲ್ಲೇನಾಗಿರುತ್ತೆ, ಒಳ್ಳೆ ಆಹಾರ ಎಲ್ಲ ಚೆನ್ನಾಗಿರುತ್ತೆ, ಆದರೆ ಒಳ್ಳೆಯ ಗಂಡ ಮಕ್ಕಳು ಎಲ್ಲ ಚೆನ್ನಾಗಿರುತ್ತೆ. ಸತತವಾಗಿ ಅವ್ರಿಗೆ ನಿದ್ದೆನೇ ಬರ್ತಾ ಇರೋದಿಲ್ಲ. ಇನ್ಸೋಮ್ನಿಯಾ ಅಂತ ಕಾಯಿಲೆ ಅಂತ ಅಂದ್ಕೊಂಡಿರ್ತೀವಿ. ಮೆಡಿಕಲ್ ಟರ್ಮಿನಾಲಜಿ ಏನು ಹೇಳ್ತಾರೆ ಅದಕ್ಕೆ, ಇನ್ಸೋಮ್ನಿಯಾ, ಅದಕ್ಕೆ ಇಂಜೆಕ್ಷನ್ ತಗೋ, ಮಾತ್ರೆ ತಗೋ ಅಂತಂದ್ಬಿಟ್ಟು. ಆಕೆಗೆ ಶಾಂತಿ ಇರೋದಿಲ್ಲ. ಆದರೆ ನನ್ನ ಕ್ಲಿನಿಕ್ಕಿಗೆ ಬಂದಾಗ ನನ್ನ ವಿಶ್ಲೇಷಣೆಯಲ್ಲಿ ಗೊತ್ತಾಗಿದ್ದೇನು ಅಂತಂದರೆ, ಕರ್ನಾಟಕದಲ್ಲಿದ್ದಾಗ ಅವಳಿದ್ದಂತಹ ಅಕ್ಕಪಕ್ಕದ ಸೌಹಾರ್ದಯುತ ಮಾತುಕತೆಗಳು, ವಿಚಾರಿಸ್ಕೊಳ್ಳೋದು ಒಬ್ರಿಗೊಬ್ಬರಿಗೆ, ಅದರಿಂದಾಗಿ ಅವಳು ಆರೋಗ್ಯವಾಗಿದ್ಲು. ಗಂಡನ ಮನೆಗೆ, ಊರಿಗೆ, ಆಂಧ್ರ ಬೇರೆ ಕಡೆ ಹೋದಾಗ ಅಲ್ಲಿರೋ ಜನಗಳ ಸ್ವಭಾವ, ಅಲ್ಲಿ ಒಬ್ರಿಗೊಬ್ರಿಗೆ ಶೇರ್ ಮಾಡ್ಕೊಳ್ಳದೇ ಇರುವಂತಹ ಒಂದು ವಾತಾವರಣ, ಅದು ಏನು ಮಾಡುತ್ತೆ ಅವಳಿಗೆ, ಮನಸ್ಸಲ್ಲಿರೋ ಭಾವನೆಗಳನ್ನು, ಭಾರನ ಇಳಿಸ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಏನಾಗಿದೆ, ಆ ನಿದ್ರೆ ಬರ್ತಾ ಇರಲಿಲ್ಲ, ಬೇರೆ ಬೇರೆ ತೊಂದರೆಗಳು ಬರ್ತಾಯಿತ್ತು ವಿನಃ ದೇಹದ ಕಾಯಿಲೆಗಳೇ ಅಲ್ಲ. ಇದೇನು ಹೇಳುತ್ತೆ ಅಂತಂದರೆ, ಮನುಷ್ಯನಿಗೆ ಕೇವಲ ಆಹಾರ, ಔಷಧಿ, ಪಥ್ಯಗಳು ಮಾತ್ರ ಅಂತಿಮವಲ್ಲ, ಅದಕ್ಕಿಂತ ಬಹಳ ಮುಖ್ಯ ಅಂದರೆ ಮನಸ್ಸು. ಕೆಲವರು ಊಟನೇ ಹಾಕಬೇಡಿ ನೀವು, ಬರೀ ಅರ್ಧ ರೊಟ್ಟಿ ಕೊಡಿ, ಆದರೆ ಪ್ರೀತಿಯಿಂದ ಒಂದು ರೀತಿಯ ಆತ್ಮೀಯತೆಯಿಂದ ಕೊಟ್ಟಾಗ ಮನಸ್ಸು ತುಂಬಿ ಬರುತ್ತೆ, ಪ್ರೀತಿ ಉಕ್ಕಿ ಬರುತ್ತೆ, ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಅದ್ರ ಬದಲು ತಟ್ಟೆ ತುಂಬ ಎಲ್ಲ ಬಡಿಸ್ಬಿಟ್ಟು ತಂದು ಕುಕ್ಬಿಟ್ಟು ತಿನ್ನು ಅಂತಂತಂದರೆ ಖಂಡಿತ ಆರೋಗ್ಯ ಬರೋದಿಲ್ಲ, ಹೊಟ್ಟೆ ತೊಳಸು ಬರುತ್ತೆ, ಅದು ರಕ್ತಗತ ಕೂಡ ಆಗೋದಿಲ್ಲ ಬಂಧುಗಳೇ. ಎಷ್ಟು ಶಕ್ತಿ ಇದೆ ಅಲ್ವಾ ಮನಸ್ಸಿಗೆ, ಮನಸ್ಸಿನ ಶಕ್ತಿನೇ ಆಗಾದ. ಅದಕ್ಕೆ ಹೇಳ್ತೀನಿ, ಯಾವುದೇ ಹೀಲಿಂಗ್ ಇರ್ಬೋದು, ದೆವ್ವ ಭೂತ ಪಿಶಾಚಿ ಅಂತ ಹೋಗಬೇಡಿ. ಅದರ ಬದಲು ನಮ್ಮ ಮನಃಶಕ್ತಿಯನ್ನು ಜಾಸ್ತಿ ಮಾಡ್ಕೊಳ್ಳಿ. ಮನಃಶಕ್ತಿಯ ಮುಂದೆ ಬೇರೆ ಯಾವ ಶಕ್ತಿಯೂ ಕೂಡ ಬ್ರಹ್ಮಾಂಡದಲ್ಲಿ ಇಲ್ಲವೇ ಇಲ್ಲ. ಯಾವ ದೈವಶಕ್ತಿಯನ್ನು ಮನಸ್ಸೇ ದೇವರು, ಮನಸ್ಸೇ ಗುರು, ಮನಸ್ಸೇ ಒಂದು ಆಧ್ಯಾತ್ಮ. ಅಂತಹ ಮನಸ್ಸು ಸ್ಟ್ರಾಂಗ್ ಆಗಿರ್ಬೇಕಾದ್ರೆ ಏನು ಮಾಡಬೇಕು? ಖಂಡಿತ ಏನಾದ್ರು ಮಾಡಲೇಬೇಕು. ಅದಾಗೆ ಏನು ಸೆಲ್ಫ್ ಬಿಲ್ಟ್ ಆಗಿರೋದಿಲ್ಲ. ಮನಸ್ಸಿಗೆ ಬೇಕಾಗಿರೋದು ತಾಳ್ಮೆ. ವೇಗದ ಜೀವನಕ್ಕೆ ಬ್ರೇಕನ್ನು ಹಾಕಿ ತಾಳ್ಮೆಯನ್ನು ತಗೊಂಡು ಪ್ರತಿ ಕ್ಷಣ ಕೂಡ ರಿಲ್ಯಾಕ್ಸ್ ಮಾಡ್ಕೋಬೇಕು. ಯಾವಾಗ ನಮ್ಮ ಮನಸ್ಸಿಗೆ ರಿಲ್ಯಾಕ್ಸೇಷನ್ ಕೊಡ್ತೀವೋ, ನಾವೊಂದು ಗಾದೆ ಇದೆ, ಕ್ರಿಯೇಟಿವಿಟಿ ಸ್ಟಾರ್ಟ್ಸ್ ಇನ್ ರಿಲ್ಯಾಕ್ಸೇಷನ್ ಅಂತ. ರಿಲ್ಯಾಕ್ಸೇಷನ್ನಲ್ಲೇ ನಮ್ಮ ಜೀವನದ ಎಲ್ಲ ಅತ್ಯಂತ ಉನ್ನತವಾದಂತಹ ಘಟನೆಗಳು ನಡೀತಾ ಹೋಗ್ತಾ ಇರುತ್ತೆ. ಯಾವುದೇ ಫೀಲ್ಡ್ ತಗೊಳ್ಳಿ, ಒಂದು ವೈಜ್ಞಾನಿಕ ಅನ್ವೇಷಣೆ ಇರಬಹುದು, ಒಂದು ಸ್ಟಡಿ, ಎಜುಕೇಷನ್, ಎಕ್ಸಾಮಿನೇಷನ್ ಓದೋದಿರ್ಬೋದು, ಅದು ಇನ್ನೊಬ್ಬರ ಹತ್ರ ಮಾತಾಡೋದಿರ್ಬೋದು, ಸಂಗೀತ ಇರ್ಬೋದು, ಯಾವುದೇ ಇರಲಿ, ಪ್ರತಿಯೊಂದಕ್ಕೂ ಕೂಡ ಮನಸ್ಸು ಶಾಂತವಾಗಿರಬೇಕು. ಮಾಮೂಲಿ ದಿನನಿತ್ಯದ ವ್ಯವಹಾರದಲ್ಲಿ ನಾವು ಆಡೋ ಮಾತುಗಳು ಕಾಮನ್ ಕಮ್ಯುನಿಕೇಷನ್ ಅಂತ ಹೇಳ್ಕೊಡ್ತೀವಿ. ಆದರೆ ಒಳದ ಒಂದು ಸ್ತರ ಇರುತ್ತೆ, ಮಾನಸಿಕ ಸ್ತರ. ಆ ಸ್ತರಕ್ಕೆ ಹೋದಾಗ ಮನಸ್ಸು ಸಾಗರದ ಹಾಗೆ ಶಾಂತವಾಗಿರುತ್ತೆ ಬಂಧುಗಳೇ. ಇದೇನು ಸಾಗರ ಶಾಂತವಾಗಿರುತ್ತಾ, ಕಂಟಿನ್ಯೂಸ್ ಅಲೆಗಳು ಬರ್ತಾ ಇರುತ್ತಲ್ಲ ಅಂತ ಹೇಳ್ತೀವಿ. ಸಾಗರದಲ್ಲೂ ಕೂಡ ಒಂದು ಆಧ್ಯಾತ್ಮಿಕ ಪಾಠ ಇದೆ ಬಂಧುಗಳೇ. ಸಮುದ್ರದಲ್ಲಿ ಮೇಲಿನ 10-15 ಅಡಿಯಷ್ಟು ಮಾತ್ರ ದೊಡ್ಡ ದೊಡ್ಡ ಅಲೆಗಳು ಸತತವಾಗಿ ಸತತವಾಗಿ ಬರ್ತಾ ಇರುತ್ತೆ, ಬಂಡೆಗಳಿಗೆ ಅಪ್ಪಳಿಸ್ತಾ ಇರುತ್ತೆ, ನಿಲ್ಲೋದೇ ಇಲ್ಲ. ಆದರೆ 15 ಅಡಿಯ ಕೆಳಭಾಗದಲ್ಲಿ ಸಾಗರ ಎಷ್ಟು ಶಾಂತವಾಗಿರುತ್ತೆ ಅಂತಂದರೆ, ಒಂದು ಸೂಜಿಗೆ ದಾರವನ್ನು ಪೋಣಿಸಿ ಬಿಟ್ಟರೆ ನೇರವಾಗಿ ಅಳ್ಳಾಡದೆ ತನ್ನ ಬುಡವನ್ನು ತಲುಪುತ್ತೆ. ಅಂದರೆ ಮನಸ್ಸು ಆ ರೀತಿ ಸಾಗರದಷ್ಟು ಶಾಂತವಾಗಿದ್ದಾಗ ಮನಸ್ಸು ಕೂಡ, ದೇಹ ಎಲ್ಲ ಕೂಡ ಆರೋಗ್ಯವಾಗಿರುತ್ತೆ. ನಮ್ಮ ಮನಸ್ಸಿನ ಎರಡು ಭಾಗವನ್ನು ಮಾಡ್ಕೋಬೇಕು. ಲೌಕಿಕ ವ್ಯವಹಾರ ಮಾಡುವಾಗ ಸಾಗರದ ಮೇಲಿನ ಅಲೆಯಂತೆ ಪ್ರಾಪಂಚಿಕ ವ್ಯವಹಾರದಲ್ಲಿ ಉಪಯೋಗಿಸ್ಕೋಬೇಕು. ಆದರೆ ಒಳ ಮನಸ್ಸು ಶಾಂತವಾಗಿರಬೇಕು. ಹಾಗಾದರೆ ಕೇಳಕ್ಕೆ ಚೆನ್ನಾಗಿರುತ್ತೆ, ಇದನ್ನು ಹೇಗೆ ಮಾಡ್ಕೊಳ್ಳೋದು? ನಮ್ಗೆ ಹಿಂದೆ ಮಾಡಿಲ್ಲ, ನಮ್ಗೆ ಯಾರೂ ಹೇಳಿಕೊಟ್ಟಿಲ್ಲ, ಮುಂದೆ ಮಾಡೋಕ್ಕೆ ಸಾಧ್ಯ ಇದೆ? ಖಂಡಿತ ಸಾಧ್ಯ ಇದೆ. ಯಾಕಂದರೆ ನಾವು ಬದುಕ್ತಾ ಇರೋದೇ ಬಿಲೀಫ್ ಸಿಸ್ಟಮ್ ಅಂತ ಅಂದ್ಬಿಟ್ಟು ಒಂದು ನಂಬಿಕೆಗಳ ಆಧಾರದ ಮೇಲೆ ನಮ್ಮ ಜೀವನವನ್ನು ನಾವು ನಡೆಸ್ತಾ ಇದ್ದೀವಿ ಬಂಧುಗಳೇ.
ನಾವು ಇಂತಹ ಜಾತಿ, ಇಂತಹ ಜನ, ಇಂತಹ ವರ್ಗ, ನಮಗಿಷ್ಟೇ ಬರುತ್ತೆ ಅಂತ ಇವೆಲ್ಲ ಕಲ್ಪನೆ ನಾವೇ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಒಂದು ಟೇಬಲಿಗೆ ಹೇಗೆ 4 ಕಾಲುಗಳಿರುತ್ತೋ ಹಾಗೆ ನಾವೊಂದು 4 ಅಥವಾ 5 ನಂಬಿಕೆಗಳನ್ನ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಜೀವನಗಳನ್ನು ನಡೆಸ್ತಾ ಹೋಗ್ತಾ ಇರ್ತೀವಿ. 10 ಜನ ಹಾಲು ಕುಡಿದಾಗ ಅವ್ರು ಒಳ್ಳೇದಾಗತ್ತೆ, ಆಮೇಲೆ ನನಗೂ ಹಾಲು ಕುಡಿದ್ರೆ ಒಳ್ಳೇದಾಗತ್ತೆ. ಯಾಕೆ ಒಳ್ಳೇದಾಗಬೇಕು? ನಮ್ಮ ಹಾಲು ಆಗದೇ ಇರ್ಬೋದು, ನನಗೆ ಅಸಿಡಿಟಿ ಇದ್ದಾಗ ಅದನ್ನು ತೊಂದರೆ ಆಗ್ಬೋದು, ಅದು ನಾವು ಯೋಚನೆ ಮಾಡೋಕ್ಕೋಗೋದಿಲ್ಲ. ಅದನ್ನೇ ಸೆಲ್ಫ್ ರಿಯಲೈಸೇಷನ್ ಅನ್ನೋದು. ಇನ್ನೊಬ್ಬರಿಗೆ ಆಗಬೇಕಾಗಿದ್ದು ನನಗಾಗಬೇಕು ಅಂತ ಎಲ್ಲೂ ಇಲ್ಲ. ನನ್ನ ಮನಸ್ಸು, ನನ್ನ ದೇಹ, ನನ್ನ ಆತ್ಮ ಅದೇ ಯುನೀಕ್, ಅದೇ ಒಂದು ರೀತಿಯ ಸಪ್ರೇಟ್. ಅದು ಪ್ರತಿಯೊಂದು ಆತ್ಮಗಳು ಕೂಡ ಬೇರೆ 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 ಆಗಿರುತ್ತೆ ಬಂಧುಗಳೇ. ಪ್ರತಿಯೊಂದು ಆತ್ಮದ ಉಗಮ ಕೂಡ ಬೇರೆ, ಗುರಿಗಳು ಕೂಡ ಬೇರೆ, ಹಾಗೆ ಜೀವನ ಶೈಲಿ ಕೂಡ ಬೇರೆ. ನಾವು ನಾವಾಗೇ ಇರಬೇಕು ವಿನಃ ಬೇರೆಯವರ ಥರ ಆಗಕ್ಕೆ ಪ್ರಯತ್ನ ಪಡಬಾರ್ದು. ಬೇರೆಯವರ ಒಳ್ಳೆಯ ಗುಣಗಳನ್ನು ತಗೊಂಡು ನಾವು ಮೋಟಿವೇಟ್ ಆಗ್ಬೋದು ವಿನಃ ಬೇರೆಯವ್ರ ಥರ ಫಾಲೋ ಮಾಡಬೇಕಾಗಿಲ್ಲ. ಬೇರೆಯವ್ರ ಥರ ಫಾಲೋ ಮಾಡಿದಾಗ ಬರೀ ಎಂಜಿಲು ಜೀವನ ಆಗಿಬಿಡುತ್ತೆ ಅಷ್ಟೇ, ನಮ್ಮ ಸ್ವಂತಿಕೆ ಏನೂ ಉಳಿಯೋದಿಲ್ಲ ಅದರಲ್ಲಿ. ಹಾಗಾಗಿ ನಾವು ಆರೋಗ್ಯವಾಗಿರಬೇಕಾದ್ರೆ ನಮ್ಮ ಮನಸ್ಥಿತಿ ಶಾಂತವಾಗಿ ರಿಲ್ಯಾಕ್ಸ್ ಆಗಿರಬೇಕು. ನಾವು ರಿಲ್ಯಾಕ್ಸ್ ಆಗಬೇಕಾದ್ರೆ ಈ ಕಾಂಪಿಟೇಷನ್ ಯೋಗದಿಂದ ಹೊರತಾಗಿ ನಮ್ಮತನವನ್ನು ನಾವು ಉಳಿಸ್ಕೋತಾ ಹೋಗ್ತಾ ಇರಬೇಕು ಬಂಧುಗಳೇ. ಆಯಿತು, ಈಗ ನಮಗೆ ಇವೆಲ್ಲ ಅರ್ಥ ಆಗೋದಿಲ್ಲ, ನೇರವಾಗಿ ವಿಷಯಕ್ಕೆ ಬನ್ನಿ. ನನಗೆ ಕಾಲು ನೋವು, ಕೈ ನೋವು, ಇದಕ್ಕೆ ರಿಲ್ಯಾಕ್ಸೇಷನ್ ಏನು ಕೆಲಸ ಮಾಡುತ್ತೆ? ಏನು ಬೇಡ ನೋಡಿ, ಯಾವುದೋ ಒಂದು ಸಣ್ಣ ಒಂದು ಕೆಟ್ಟ ಉದಾಹರಣೆನೇ ಕೊಡ್ತೀನಿ. 70-80 ವರ್ಷದ ಒಬ್ಬ ಮುದುಕ ಇರ್ತಾನೆ, ಮಂಡಿ ನೋವು, ಎಲ್ಲ ಥರ ಔಷಧಿಗಳನ್ನು ಮಾಡಿರ್ತಾನೆ, ಅವನಿಗೆ ಗುಣ ಕಾಣೋದಿಲ್ಲ. ಏನೂ ಬೇಡ, ಆ ಕ್ಷಣದಲ್ಲಿ ಆವತ್ತಿನವರೆಗೆ ಅವನು ಏನು ಜೀವನ ಶೈಲಿ ಇರುತ್ತಲ್ಲ ತಕ್ಷಣವೇ ಚೇಂಜ್ ಮಾಡಲಿ, ಊಟ ತಿಂಡಿ ಎಲ್ಲ ಕಡಿಮೆ ಮಾಡಲಿ, ಅಥವಾ ಬೇರೆ ತರಹ ಆಹಾರಗಳನ್ನು ತೊಗೊಳ್ಳಿ, ಅಥವಾ ಬರೀ ಒಂದು ದಿವಸ ಹಣ್ಣಿನ ಡಯಟ್ ಮಾಡಲಿ ಕಂಪ್ಲೀಟು, ಅಥವಾ ಲಿಕ್ವಿಡ್ ಡಯಟ್ ಮಾಡಲಿ. 5 ದಿವಸ ಆ ಥರ ಮಾಡಿ ಕಂಪ್ಲೀಟ್ ಮಲ್ಕೊಂಡು ಒಳ ಮನಸ್ಸಿನಿಂದ ಕಣ್ಣನ್ನು ಮುಚ್ಚಿಕೊಂಡು ಮನಸ್ಸಿನಲ್ಲಿ ಕಂಪ್ಲೀಟ್ ನಾನು ಇದುವರೆಗೆ ನಡೆದು ಬಂದ ಹಾದಿ ಜೀವನದಲ್ಲಿ ನಾ ಏನೇನು ಮಾಡಿದೆ, ನಾನು ಬೇರೆಯವ್ರಿಗೆ ಏನು ಅನ್ಯಾಯ ಮಾಡಿದೆ, ಅದಕ್ಕೆಲ್ಲ ಒಂದು ಪಶ್ಚಾತ್ತಾಪವನ್ನು ಪಟ್ಟು ನಾ ಇನ್ನೊಬ್ರಿಗೆ ಈ ಥರ ಮೋಸ ಮಾಡಬಾರ್ದಾಗಿತ್ತು, ಇನ್ನೊಬ್ರಿಗೆ ಹರ್ಟ್ ಮಾಡಬಾರ್ದಾಗಿತ್ತು, ಮೊದಲು ಪಶ್ಚಾತ್ತಾಪ ಪಡಲಿ. ಕೆಲವೊಂದು ಕ್ರಿಶ್ಚಿಯಾನಿಟಿಗಳಲ್ಲಿ ಕನ್ಫೆಷನ್ ಅಂತ ಇದೆ. ನಾವು ಮಾಡಿದ ತಪ್ಪುಗಳನ್ನು ನಾವು ಕನ್ಫೆಸ್ ಮಾಡಿಕೊಂಡಾಗ ಮನಸ್ಸಿನ ಭಾರ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಈ ಒಂದು ಮಲಗಿರುವಂತಹ ಒಂದು ಸ್ಟೇಜಲ್ಲಿ ಆ ಮನಸ್ಸಿನಲ್ಲಿ ಆತ್ಮದಲ್ಲಿ ರಿಯಲೈಸ್ ಮಾಡಿಕೊಂಡು ನಾವು ಮಾಡಿರೋ ತಪ್ಪುಗಳೆಲ್ಲ ನನ್ನ ಮನಸ್ಸಿಗೆ ಗೊತ್ತಿರುತ್ತೆ. ಸೊಸೈಟಿಗೆ ನಾವು ಮೋಸ ಮಾಡ್ಬೋದು, ಆದರೆ ನಮ್ಮ ಮನಸ್ಸಿಗೆ ನಾವು ಮೋಸ ಮಾಡ್ಕೊಳಕ್ಕಾಗೋದಿಲ್ಲ ಬಂಧುಗಳೇ. ಅದನ್ನು ಕನ್ಫೆಸ್ ಮಾಡ್ಕೋಬೇಕು. ಆಮೇಲೆ ಭಯವನ್ನು ಬಿಡಬೇಕು. ನಮ್ಮ ಆ ಮನಸ್ಸಿನಲ್ಲಿ ಏನಿರುತ್ತೆ, ತೋರಿಕೆಯ ಪ್ರಪಂಚದಲ್ಲಿ ನಾವು ಬದುಕ್ತಾ ಇರ್ತೀವಿ ಯಾವಾಗಲೂ ಕೂಡ. ಇನ್ನೊಬ್ಬರ ಮುಂದೆ ನಾವು ಸರಿಯಾಗಿರೋ ಹಾಗೆ, ನಾವು ಬಹಳ ಒಳ್ಳೆಯವ್ರ ಥರ, ನಮ್ಮಲ್ಲಿ ಏನೂ ತಪ್ಪೇ ಇಲ್ಲ, ಪ್ರಪಂಚ ಮಾತ್ರ ತಪ್ಪು, ನಾವು ಸರಿ, ಅದನ್ನು ತೆಗೆದುಹಾಕಿ ಆ ಒಂದು ಹೊರಕವಚವನ್ನು ತೆಗೆದು ನಿಷ್ಕಲ್ಮಶವಾದ ಮನಸ್ಸಿಂದ ಒಂದು ಕ್ಷಣ ನಮ್ಮ ದೇಹವನ್ನು ಅವಲೋಕಿಸಿಕೊಂಡು ಯಾವ ಜಾಗದಲ್ಲಿ ನೋವು ಬರ್ತಾ ಇದೆಯೋ ಅಲ್ಲಿಗೆ ವಿಶ್ವಶಕ್ತಿಯನ್ನು ಆವಾಹನೆ ಮಾಡಿಕೊಳ್ಳಿ.
ಇದನ್ನು ಸಾಮಾನ್ಯ ನನ್ನ ಕ್ಲಿನಿಕಲ್ಲಿ ಬಂದವ್ರಿಗೆ ಹೇಳ್ಕೊಡ್ತೀನಿ ನಾನು. ಬಸವೇಶ್ವರ ನಗರದ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟರಲ್ಲಿ ನಾವೊಂದು ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀನಿ. ಸಪ್ತರ್ಷಿ ಅಂದ್ರೇನು? 7 ಜನ ಋಷಿಗಳು, ನಾನು ನೋಡಿಲ್ಲ, ಆದರೆ ಇಡೀ ಭೂಮಂಡಲವನ್ನು ಅವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಒಂದು ಪರಿಕಲ್ಪನೆ, ಒಂದು ಕಲ್ಪನೆ ಪ್ರತಿಯೊಂದಕ್ಕೂ ಬೇಕೇ ಬೇಕು. ಆ ಕಲ್ಪನೆ ಇಟ್ಕೊಂಡಾಗ ಏನಾಗುತ್ತೆ, ನಮ್ಮ ಮನಸ್ಸು ಒಂದು ತಹಬಂದಿಗೆ ಬರುತ್ತೆ. ಅಲ್ಲಿಂದ ಬರುವಂತಹ ಒಂದು ಎನರ್ಜಿ ನೇರವಾಗಿ ನಮ್ಮ ಕಾಲು ಅಥವಾ ಎಲ್ಲಿ ನೋವಾಗಿದೆಯೋ ಆ ಜಾಗಕ್ಕೆ ಆವಾಹನೆ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್, ಆ ಜಾಗಕ್ಕೆ ಔಷಧಿ ಬೇಕು. ಇಡೀ ಪ್ರಪಂಚದಲ್ಲಿರುವಂತಹ ಎಲ್ಲ ಔಷಧೀಯ ಗುಣಗಳು ಕೂಡ ಆ ಕಾಸ್ಮಿಕ್ ಎನರ್ಜಿನಲ್ಲಿ ಸೇರಿದೆ. ಆ ಕಾಸ್ಮಿಕ್ ಎನರ್ಜಿ ನನ್ನ ಕಾಲಿನೊಳಗೆ ಎಂಟರಾಗಿ ಅಲ್ಲಿರುವಂತಹ ನೋವುಗಳನ್ನು ಶಮನ ಮಾಡ್ತಾ ಇದೆ ಅಂತ ಕೇವಲ 3ರಿಂದ 5 ನಿಮಿಷಗಳ ಕಾಲ ನೀವು ಮನಸ್ಸಿನಲ್ಲಿ ಧ್ಯಾನವನ್ನು ಮಾಡಿ. ಅವಾಗ ಏನಾಗುತ್ತೆ, ಬೇಕಾದ್ರೆ ಪ್ರಯತ್ನ ಪಟ್ಟು ನೋಡಿ, ಕೆಲವೇ ಸೆಕೆಂಡುಗಳಲ್ಲಿ ನಿಮ್ಮ ಆ ಉಲ್ಬಣ ಆಗ್ತಿರುವಂತಹ ನೋವು ಶಮನ ಆಗುತ್ತೆ. ಕೇಳಿರ್ಬೋದು ನೀವು ಆವಾಗ ಆವಾಗ ಪೇಪರ್ಗಳಲ್ಲಿ ಬರೀ ಕೈಗಳಿಂದ ಟಚ್ ಮಾಡಿ ಹೀಲ್ ಮಾಡಿದ್ರು, ಸ್ಪರ್ಶದಿಂದ ಗುಣ ಮಾಡಿದ್ರು, ಮಾತಿನಿಂದ ಗುಣ ಮಾಡಿದ್ರು, ಆಶೀರ್ವಾದದಿಂದ ನೀರು ಚಿಮುಕಿಸಿ ಗುಣ ಮಾಡಿದ್ರು. ಇವೆಲ್ಲ ನಿಜ ಬಂಧುಗಳೇ. ಏನಾಗಿದೆ, ಈ ಒಂದು ವೇಗದ ಯುಗದಲ್ಲಿ ಸಣ್ಣ ಪುಟ್ಟ ಒಂದು ಬೆಳವಣಿಗೆಗಳನ್ನು ಯಾರೂ ಗಮನಿಸೋದಿಲ್ಲ. ಯಾಕಂದರೆ ಎಲ್ಲ ಕಡೆ ಮೋಸ ಇವೆಲ್ಲ ನಡೀತಾ ಇರೋದು ಏನಾಗುತ್ತೆ, ಒಬ್ಬ ಟಚ್ ಹೀಲಿಂಗಲ್ಲಿ ಒಬ್ಬ ಗುಣ ಮಾಡಿದ್ದನ್ನು ನಾನು ನೋಡಿದ್ದೀನಿ, ತಕ್ಷಣ ಇನ್ನೊಬ್ಬ ಡೂಪ್ಲಿಕೇಟ್ ಟಚ್ಚಿಂಗಲ್ಲಿ ಗುಣ ಹೀಲ್ ಮಾಡೋನು ಬಂದು ಹಾಕ್ಬಿಟ್ಟು ಟಿವಿನಲ್ಲಿ ಅವನ ಬಗ್ಗೆ ದೊಡ್ಡ ಪ್ರಚಾರ ಬರುತ್ತೆ ವಿನಃ ನಿಜವಾಗಲೂ ಹೀಲ್ ಮಾಡಿದವನ್ನ ಮರ್ತೇ ಬಿಡ್ತಾರೆ ಬಂಧುಗಳೇ. ಸುಮಾರು ಒಂದು 20-25 ವರ್ಷಗಳಿಂದ ಒಬ್ಬ ನ್ಯೂಮರಾಲಜಿಸ್ಟು ಒಂದು ಟಿವಿನಲ್ಲಿ ಕಾರ್ಯಕ್ರಮ ಕೊಡ್ತಾ ಇರ್ತಾನೆ. ಇದ್ದಕ್ಕಿದ್ದಾಗೆ ಯಾವುದೋ ಒಂದು ಹೆಣ್ಣಿನ ಸಂಪರ್ಕದಿಂದ ಅವನಿಗೆ ಕೆಟ್ಟ ಹೆಸರು ಬರುತ್ತೆ, ಇದ್ದಕ್ಕಿದ್ದಾಗೆ ಅವನ ಬಗ್ಗೆ ಒಂದು ಅಪಪ್ರಚಾರ ಬರುತ್ತೆ. ಸೊ ಜನರ ಮನದಲ್ಲಿ ಏನು ರೆಕಾರ್ಡ್ ಆಗುತ್ತೆ ಅಂತಂದರೆ, ಅವನು ಮಾಡಿದ ನ್ಯೂಮರಾಲಜಿನೇ ಕೆಟ್ಟದು ಅನ್ನುವಂತಹ ಮನಸ್ಸು ಜನರಿಗೆ ಬರುತ್ತೆ, ಒಬ್ಬ ವ್ಯಕ್ತಿ ಮಾಡಿರೋ ತಪ್ಪು. ಹಾಗೆ ಜನರಿಗೆ ಎಷ್ಟು ಫಾಸ್ಟ್ ಇದ್ದಾರೆ ಅಂದರೆ ಒಂದು ಕೆಟ್ಟದನ್ನು ಕೂಡ ಫಾಸ್ಟಾಗಿ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಹೌದಾ ಅಲ್ವಾ, ತಾಳ್ಮೆಯಾಗಿ ಅದನ್ನು ಪರೀಕ್ಷಣೆ ಮಾಡಬೇಕು ಅನ್ನೋ ಗಮನವೇ ಹೊರಟೋಗಿದೆ. ಹೀಗಾಗಿ ನಮ್ಮ ದೇಹದಲ್ಲಿ ಹೀಲಿಂಗ್ ಪ್ರೋಸೆಸ್ ಏನು ನಡೀತಾ ಇದೆಯಲ್ಲ ನಮ್ಮ ದೇಹದಲ್ಲಿ, ಅದು ಸ್ಲೋ ಆಗ್ತಾ ಇದೆ. ನಾವಿವತ್ತು ನಮ್ಮ ಕ್ಲಿನಿಕಲ್ಲಿ ಹೀಲಿಂಗ್ ಕೊಟ್ಟರೂ ಕೂಡ ಹೀಲಿಂಗ್ ಬಂದ ತಕ್ಷಣವೇ ಹೋಗುವಾಗ ಹೀಲಿಂಗ್ ಆಯಿತೋ ಇಲ್ವೋ ಅಂತ ಚೆಕ್ ಮಾಡ್ಕೋತಾರೆ. ಯಾಕಂದರೆ ಅವ್ರಿಗೆ ಅಷ್ಟು ಫಾಸ್ಟಾಗಿ ಬೇಕು, ಪ್ರತಿಯೊಂದು ಕ್ಷಣ 2 ನಿಮಿಷದಲ್ಲಿ ಆಗ ಹೋಗ್ತಾ ಇರಬೇಕು ಅವ್ರಿಗೆ. ಅಷ್ಟು ವೇಗವಾಗಿ ಅವರ ಮನಸ್ಸು ಓಡ್ತಾ ಇರೋದ್ರಿಂದನೇ ಆ ಹೀಲಿಂಗು ಬೇಗ ಬೇಗ ಆಗೋದಿಲ್ಲ. ಸ್ವಲ್ಪ ತಾಳ್ಮೆ ಇತ್ತು ಅಂತಂದರೆ ಖಂಡಿತ ಆಗತ್ತೆ. ಸೊ ಹಾಗೆ ನಮ್ಮ ಆರೋಗ್ಯವನ್ನು ಈ ಆಧ್ಯಾತ್ಮಿಕದಿಂದ ಹೇಗೆ ಹೀಲಿಂಗ್ ಮಾಡ್ಕೋಬೋದು ಅಂದರೆ, ಕಾಸ್ಮಿಕ್ ಎನರ್ಜಿಗಳನ್ನು ನಮ್ಮ ದೇಹದಲ್ಲಿ ಆವಾಹನೆ ಮಾಡಿಕೊಳ್ಳೋದ್ರ ಮೂಲಕ. ಅದಕ್ಕೆ ವಿವಿಧ ವಿವಿಧ ಸ್ತರಗಳಿದೆ. ಅಂತಹ ಒಂದು ಮಾನಸಿಕ ಒಂದು ಸ್ಥಿತಿಯಲ್ಲಿ ಶಾಂತವಾಗಿ ಮನಸ್ಸನ್ನು ರಿಲ್ಯಾಕ್ಸೇಷನ್ ಮಾಡಿಕೊಂಡು ಆ ಕಾಸ್ಮಿಕ್ ಟ್ರೀಟ್ಮೆಂಟ್ ತೊಗೊಂಡಾಗ ಏನಾಗುತ್ತೆ, ದೇಹದಲ್ಲಿರುವಂತಹ ಕಾಯಿಲೆಗಳು ಗುಣ ಆಗುತ್ತೆ. ಕೆಲವರು ಕೇಳ್ತಾರೆ, ದಮ್ಮಿದೆ, ಅದಿದೆ, ಇನ್ನೊಂದಿದೆ, ಔಷಧಿ ಇದೆಯಾ ನಿಮ್ಮ ಹತ್ರ ಅಂತ. ಔಷಧಿ ಬೇಕಾಗಿಲ್ಲ ಬಂಧುಗಳೇ. ಎಷ್ಟೋ ವಿಷಯಗಳು 100ಕ್ಕೆ 98 ಭಾಗ ಕೇವಲ ನಿಮ್ಮ ಮನಸ್ಸಿನ ಪರಿಕಲ್ಪನೆಗಳಲ್ಲೇ ಗುಣ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ.
ಎಲ್ಲೋ ಕೇವಲ ಒಂದು 5% ಮಾತ್ರ ನಿಮ್ಮ ದೇಹಕ್ಕೆ ಔಷಧಿ ಬೇಕಾಗಿದೆ. ಪ್ರಪಂಚದಲ್ಲಿ ನೋಡಿ ಎಷ್ಟೋ ಜನ ಇವಾಗ ಲಾಂಗ್ ಟರ್ಮ್ ಕ್ರಾನಿಕಲ್ ಪ್ರಾಬ್ಲಮ್ ಅಂತ ಇದೆ. ಔಷಧಿ ತಗೋತವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ತಗೋತಾನೇ ಇದ್ದಾರೆ. ಹಾಗಾದ್ರೆ ಅದಕ್ಕೆ ಏನು ಅರ್ಥ ಇದೆ? 40-50 ವರ್ಷ ಅವರು ಕೂಡ ಮಾತ್ರ ಔಷಧಿ ತಗೋತಾನೇ ಇದ್ದರೆ ಅದು ಆರೋಗ್ಯನಾ? ಅಲ್ಲ, ಬರೀ ಮೇಂಟೆನೆನ್ಸ್ ಆಗೋಯ್ತು. ಅವರ ಮನಸ್ಸಿನ ಒಂದು ಪರಿಕಲ್ಪನೆ ಹೇಗಿರುತ್ತೆ ಅಂತಂದರೆ, ಕಾಯಿಲೆ ಬಂತು ಅಂದರೆ ತಗೋತಾನೇ ಇರಬೇಕು ಔಷಧಿ ಸಾಯೋವರೆಗೆ. ಖಂಡಿತ ಬೇಕಾಗಿಲ್ಲ. ಯಾಕಂತಂದರೆ ಖಂಡಿತನೇ ಪ್ರತಿ ದಿವಸನೂ ಔಷಧಿ ತಗೋತಾ ಇದ್ದರೆ ಯಾವುದೋ ಒಂದು ಫಾರ್ಮಸ್ಯೂಟಿಕಲ್ ಕಂಪನಿ ಡೆವಲಪ್ ಆಗುತ್ತೆ ವಿನಃ ನಮ್ಮದು ಆರೋಗ್ಯ ಸುಧಾರಿಸೋದಿಲ್ಲ ಬಂಧುಗಳೇ. ಜೀವನದಲ್ಲಿ ಹುಟ್ಟಿದ ಮೇಲೆ ಸಾಯುವವರೆಗೆ ಮನುಷ್ಯನಿಗೆ ಸಾಧಿಸಬೇಕಾದದ್ದು ತುಂಬ ಇದೆ. ಸಾಕಷ್ಟು ಸಾಹಿತ್ಯ ಕ್ಷೇತ್ರಗಳಲ್ಲಿ ಅವನು ಕೃಷಿ ಮಾಡ್ಬೋದು, ವೈಜ್ಞಾನಿಕ ಕ್ಷೇತ್ರದಲ್ಲಿ ಕೃಷಿ ಮಾಡ್ಬೋದು, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಮಾಡ್ಬೋದು, ಜನರಿಗೆ ಸಮಾಜಕ್ಕೆ ಒಳ್ಳೆಯದಾಗುವಂತಹ ವಿಶೇಷ ವಿಶೇಷಣಗಳನ್ನು ಅವನು ಕ್ರಿಯೇಟ್ ಮಾಡ್ಬೋದು. ಅದರ ಕಡೆ ಗಮನ ಕೊಟ್ಟು ಕೇವಲ ತಿಂದುಂಡು ಮಲಗುವ ದೇಹಕ್ಕೆ ಸುಮ್ಮನೆ ಔಷಧಿಗಳನ್ನು ತುಂಬಿ ನಾವು ಪೋಷಿಸೋದು ಅಗತ್ಯನೇ ಇಲ್ಲ ಬಂಧುಗಳೇ. ಅದಕ್ಕಾಗಿ ಏನು ಮಾಡ್ಬೋದು? ಕಲೀರಿ. ಕಾಸ್ಮಿಕ್ ಎನರ್ಜಿ ಇದೆ, ಕಾಸ್ಮಿಕ್ ಫೀಲ್ಡ್ ಇದೆ, ರೇಖಿ ಶಕ್ತಿ ಇದೆ, ಪ್ರಾಣಿಕ್ ಹೀಲಿಂಗ್ ಇದೆ. ಅದನ್ನು ಆವಾಹನೆ ಮಾಡ್ಕೊಳ್ಳಿ. ಆ ವಿದ್ಯೆಯನ್ನು ಕಲಿತುಕೊಂಡು ನಿಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ. ಸಾವಿರಾರು ಯಾಕೆ ಲಕ್ಷಾಂತರ ಜನಗಳು ಇದರಿಂದ ಗುಣ ಹೊಂದಿದ್ದಾರೆ. ಕೇವಲ ಅಪಪ್ರಚಾರಗಳಿಂದ ಅಥವಾ ಬಾಯಿಯ ಒಂದು ಒಬ್ಬರಿಂದ ಒಬ್ಬರಿಗೆ ಹೇಳುವಂತಹ ನೆಗೆಟಿವಿಟಿಗಳಿಂದ ಕೆಲವೊಂದು ಒಳ್ಳೆಯ ಗುಣಗಳು ಪ್ರಚಾರಕ್ಕೆ ಬರ್ತಾ ಇಲ್ಲ ಬಂಧುಗಳೇ. ಇವನ ಆವತ್ತು ಒಂದು ಸತಿ ಹೇಳಿದ್ದೆ, ವೈಜ್ಞಾನಿಕ ಅನ್ವೇಷಣೆಗಳಲ್ಲಿ ಬಲ್ಪನ್ನು ಕಂಡುಹಿಡಿದಾಗ 99 ಸಲ ಫೇಲ್ಯೂರ್ ಆಯಿತು, ಒಂದೇ ಒಂದು ಸತಿ ಕ್ಲಿಕ್ ಆಯಿತು, ಕೊನೆಗೆ ಅದೇ ಶಾಶ್ವತವಾಯಿತು. ಹಾಗೆ ಎಷ್ಟೋ ಈ ಪರ್ಯಾಯ ಚಿಕಿತ್ಸೆಗಳಲ್ಲಿ 100ಕ್ಕೆ 80ರಷ್ಟು ಗುಣ ಕಾಣಿಸ್ತಾ ಇದೆ. ಆದರೆ ಒಂದು ಸತಿ ಎಲ್ಲೋ ಒಬ್ಬರಿಗೆ ನೆಗೆಟಿವಿಟಿ ಆಗಿಬಿಟ್ಟು ಅದೇ ದೊಡ್ಡದಾಗಿ ಜನರು ಅದನ್ನು ಆ ವಿದ್ಯೆನೇ ಮರಿತಾ ಹೋಗ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಹಿಪ್ನಾಟಿಸಮ್, ಒಂದು ಸಂಮೋಹನ ಅಂತ ಹೇಳ್ತೀವಿ. ಸಂಮೋಹನ ಅನ್ಸೋದು ನಾವು ಏನಂತೀವಿ, ಅದರಿಂದ ಅದರಲ್ಲಿ ಬರುವಂತಹ ಉಪಯೋಗಗಳು ಅಗಾಧ ಅಗಾಧ ಅಗಾಧ. ಯಾವುದೇ ಔಷಧಿ ಚಿಕಿತ್ಸೆ ತಗೊಳ್ಳಿ, ಅದರ ಮುಂದೆ ಇಲ್ಲವೇ ಇಲ್ಲ ಕಂಪ್ಲೀಟು. C to C ಅಂತ ಹೇಳ್ತೀನಿ. ಕೋಲ್ಡಿಂದ ಕ್ಯಾನ್ಸರ್ ಕೂಡ ಆ ಒಂದು ಹಿಪ್ನಾಟಿಸಮಿಂದ ಕ್ಯೂರ್ ಮಾಡ್ಬೋದು ಬಂಧುಗಳೇ. ಆದರೆ ಇವತ್ತು ಏನಾಗಿದೆ, ಹಿಪ್ನಾಟಿಸಮ್ ಅಂದ ತಕ್ಷಣವೇ ಅದೊಂದು ರೀತಿಯ ಕೆಟ್ಟ ವಿದ್ಯೆ, ಹಿಂದೆ ಮಾಟ ಮಂತ್ರ ಮಾಡ್ತಾಯಿದ್ರಲ್ಲ ಆ ರೀತಿಯಂತಹ ಒಂದು ವಿದ್ಯೆ, ಒಂದು ಪರಿಕಲ್ಪನೆ ಈ ಮೀಡಿಯಾ ಸಿನಿಮಾಗಳಿಂದ ಬಂದು ಬಂದು ಏನಾಗಿದೆ, ಹಿಪ್ನಾಟಿಸಮ್ ಮಾಡಿದ್ರೆ ಮೋಸ ಮಾಡ್ಬೋದು, ಬೇರೆಯವ್ರನ್ನ ವಶೀಕರಣ ಮಾಡ್ಕೊಂಡು ಹೊರಟೋಗ್ಬಿಡ್ಬೋದು. ಇವೆಲ್ಲ ಅಜ್ಞಾನ, ಖಂಡಿತ ಅವೆಲ್ಲ ಸಾಧ್ಯನೇ ಇಲ್ಲ. ಯಾವುದೇ ಒಂದು ವ್ಯಕ್ತಿಯನ್ನು ಅವನ ಒಂದು ಇನ್ವಾಲ್ವ್ಮೆಂಟ್ ಇಲ್ಲದೇ ಅವನ ಸಂವಹನ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆ ವಿಷಯವನ್ನು ಎಲ್ಲರೂ ಹೇಳ್ತಾಯಿದ್ರು ಕೂಡ ಅದನ್ನು ಇಗ್ನೋರ್ ಮಾಡಿಬಿಡ್ತಾರೆ. ಒಂದು ಪೇಪರಲ್ಲೂ ನ್ಯೂಸ್ ಬಂದ್ಬಿಡುತ್ತೆ, ಸಂಮೋಹನ ಮಾಡಿದ್ರು, ಯಾರನ್ನೋ ಎತ್ತಾಕೊಂಡು ಹೋಗ್ಬಿಟ್ರು, ಮುಗಿದೋಯ್ತು. ಸೊ ಏನಾಯಿತು, ಆ ವಿದ್ಯೆಗೆ ಒಂದು ಕಳಂಕ ಬಂತು. ಇವತ್ತು ಬೇಕಾದ್ರೆ ಚಾಲೆಂಜ್ ತಗೊಳ್ಳಿ, C to C, cold to ಕ್ಯಾನ್ಸರ್ನ ಕೇವಲ ಸಂಮೋಹನ ವಿದ್ಯೆ ಒಂದರಿಂದನೇ ಕ್ಯೂರ್ ಮಾಡ್ಬೋದು ಬಂಧುಗಳೇ.
ಕೆಲವೊಂದು ಹೀಲರ್ಗಳು ಏನು ಮಾಡ್ತಾರೆ, ಯಾವ ಮೆಥಡ್ ಅಂತ ಹೇಳೋಕೆ ಹೋಗೋದಿಲ್ಲ. ರೇಖಿ ಇರ್ಬೋದು, ಪ್ರಾಣಿಕ್ ಹೀಲ್ ಇರ್ಬೋದು, ಹಿಪ್ನಾಟಿಸಮ್ ಇರ್ಬೋದು, ಅಥವಾ ಮತ್ತೊಂದು ಕಾಸ್ಮಿಕ್ ಎನರ್ಜಿ ಇರ್ಬೋದು. ಹೆಸರುಗಳನ್ನು ಹೇಳ್ದೇನೆ ಕೇವಲ ಒಂದು ಕಾಸ್ಮಿಕ್ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಗುಣ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂಥರ ವಿಶೇಷ ಶಕ್ತಿ. ಕಾಸ್ಮಿಕ್ ಎನರ್ಜಿಗೆ ಅಷ್ಟು ಶಕ್ತಿ ಇದೆ ಬಂಧುಗಳೇ. ಹಿಂದೆ ಋಷಿಗಳು, ದೇವಾನುದೇವತೆಗಳು ಎಲ್ಲರೂ ಕೂಡ ಟ್ರೀಟ್ ಮಾಡ್ತಾ ಇದ್ದಿದ್ದೆ ಕಾಸ್ಮಿಕ್ ಎನರ್ಜಿಯಿಂದ. ಇವತ್ತು ಕೂಡ ನಮಗೆ ಟ್ರೀಟ್ ಆಗ್ತಾ ಇರೋದೇ ಕಾಸ್ಮಿಕ್ ಎನರ್ಜಿಯಿಂದ. ಕಾಸ್ಮಿಕ್ ಎನರ್ಜಿ ಇಲ್ಲದೆ ಯಾವುದೇ ಕೆಮಿಕಲ್ ಆಗಿರ್ಬೋದು, ನೀರಾಗಿರ್ಬೋದು, ಯಾವುದೇ ಔಷಧೀಯ ಗುಣ ಆಗಲಿ ಖಂಡಿತ ಮನುಷ್ಯನ ಆರೋಗ್ಯವನ್ನು ಸರಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ದೈಹಿಕ ಕಾಯಿಲೆ ಜೊತೆಗೆ ಎಮೋಷನಲ್ ಬದಲಾವಣೆಗಳನ್ನು ಯಾವ ಒಂದು ಎನರ್ಜಿ ಕ್ಯೂರ್ ಮಾಡುತ್ತೋ ಅದೇ ಅಲ್ಟಿಮೇಟ್. ಹಾಗಾಗಿ ಕಾಸ್ಮಿಕ್ ಎನರ್ಜಿಯಿಂದ, ಕಾಸ್ಮಿಕ್ ಟ್ರೀಟ್ಮೆಂಟಿಂದ ಹೀಲ್ ಮಾಡಿದಾಗ ಏನಾಗುತ್ತೆ, ಬೌದ್ಧಿಕ ದೇಹ ಅಲ್ಲದೇ ನಮ್ಮ ಆಧ್ಯಾತ್ಮಿಕ ದೇಹ ಅಂದರೆ ಏನೊಂದು ನಮ್ಮ ಎಮೋಷನಲ್ ಬಾಡಿ ಅಂತ ಹೇಳ್ತೀವಲ್ಲ, ಅದು ಕೂಡ ಕ್ಯೂರ್ ಆಗುತ್ತೆ. ಮನಸ್ಸಿಗೆ ರಿಲ್ಯಾಕ್ಸೇಷನ್ ಸಿಗುತ್ತೆ. ರಿಲ್ಯಾಕ್ಸೇಷನ್ ಸಿಕ್ಕಿದಾಗ ಏನಾಗುತ್ತೆ, ಮನಸ್ಸು ಒಂದು ಬ್ಯಾಲೆನ್ಸಿಂಗ್ ಪೊಸಿಷನ್ ಬಂದು ದೇಹದಲ್ಲಿ ಇರುವಂಥ ಹಾರ್ಮೋನ್ಗಳು ಏರುಪೇರಾಗಿರುತ್ತಲ್ಲ, ಅದು ಒಂದು ಸಮಸ್ಥಿತಿಗೆ ಬಂದು ಆರೋಗ್ಯ ಸುಧಾರಿಸುತ್ತೆ ಬಂಧುಗಳೇ. ಈ ಒಂದು ಎರಡು ಎಪಿಸೋಡುಗಳು ನಿಮಗೆ ಕ್ಲಿಷ್ಟಕರ ಆಗಿರ್ಬೋದು. ಮುಂದಿನ ಎಪಿಸೋಡುಗಳಲ್ಲಿ ಉದಾಹರಣೆ ಮೂಲಕ ನಾನು ನಿಮ್ಗೆ ಕೊಡ್ತಾ ಬರ್ತೀನಿ. ಹಾಗಾಗಿ ನಿಮಗೆ ಕಾಸ್ಮಿಕ್ ಎನರ್ಜಿ ಅಂದರೆ ಏನು, ಅದರ ಉಪಯೋಗ ಏನು ಅಂತ ನಿಮಗಾಗಿ ಅದು ವ್ಯಕ್ತವಾಗ್ತಾ ಹೋಗುತ್ತೆ. ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಶರಣು ಶರಣಾರ್ಥಿ.